ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಐದು ಆ್ಯಪ್ಗಳ ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸಚಿವರಿಗೆ ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಲ್ಯಾಂಡ್ ಬಿಟ್ ಕಾರ್ಯವು ಸರ್ಕಾರಿ ಜಮೀನುಗಳ ಒತ್ತುವರಿಯನ್ನು ತಡೆಗಟ್ಟುವ ಸಂಬಂಧ ಮೊಬೈಲ್ ಆ್ಯಪ್ ಬಳಸಿ ಜಮೀನುಗಳ ಬಾಂಧುಗಳನ್ನು ಗುರುತು ಮಾಡುವುದಾಗಿರುತ್ತೆ. ನಿರ್ದಿಷ್ಟವಾಗಿ ಗಡಿಗಳನ್ನು ಗುರುತಿಸುವುದು ಸರ್ವೆ ಇಲಾಖೆಯ ಕಾರ್ಯವಾಗಿರುತ್ತೆ. ಆದರೆ ಇದರ ಬಗ್ಗೆ ಯಾವುದೇ ತರಬೇತಿಯನ್ನು ನೀಡದೆ ಗ್ರಾಮಾಧಿಕಾರಿಗಳಿಗೆ ಲ್ಯಾಂಡ್ ಬೀಟ್ ಹೆಸರಿನಲ್ಲಿ ಗಡಿ ಗುರುತು ಹಚ್ಚುವಂತೆ ಸೂಚಿಸುತ್ತಿರುವುದು ಕಷ್ಟದ ಕೆಲಸ. ಆದ್ದರಿಂದ ಲ್ಯಾಂಡ್ ಬಿಟ್ ಕಾರ್ಯವನ್ನು ಸರ್ವೆ ಇಲಾಖೆಗೆ ವಹಿಸುವಂತೆ ಕಂದಾಯ ಸಚಿವರಿಗೆ, ಸದರಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಹಾಗೂ ಆಯುಕ್ತರಿಗೆ KALBURGI ಜಿಲ್ಲಾಧಿಕಾರಿಗಳ ಮುಖಾಂತರ KALBURGI ಜಿಲ್ಲಾ ಘಟಕದ ಅಧ್ಯಕ್ಷರು ಮನವಿ ಪತ್ರವನ್ನು ಸಲ್ಲಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಜಿಲ್ಲಾ ಘಟಕ KALBURGI ವತಿಯಿಂದ ಗ್ರಾಮ ಆಡಳಿತ ಅಧಿಕಾರಿ ಮಿತ್ರರಿಗೆ ನಮ್ಮ ಜಿಲ್ಲೆಯಲ್ಲಿ KALBURGI ಜಿಲ್ಲೆಯಲ್ಲಿ ಆಗ್ತಾ ಇರತಕ್ಕಂಥ ಸಮಸ್ಯೆಗಳ ಕುರಿತು, ಫೀಲ್ಡ್ ಅಲ್ಲಿ ಆಗ್ತಾ ಇರತಕ್ಕಂಥ ಕೆಲಸ ಸಂದರ್ಭದಲ್ಲಿ ಆಗ್ತಾ ಇರತಕ್ಕಂಥ ಸಮಸ್ಯೆಗಳ ಕುರಿತು ಇಂದು ಜಿಲ್ಲಾದ್ಯಂತ KALBURGI ಜಿಲ್ಲೆಯ ಜಿಲ್ಲಾದ್ಯಂತ ಎಲ್ಲಾ ಗ್ರಾಮಾಡಳಿತ ಅಧಿಕಾರಿಗಳು ಇಂದು KALBURGIಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಚೇರಿಯ ಮುಂಭಾಗದಲ್ಲಿ ಆಗಮಿಸಿದ್ದೀವಿ. ಮನೆ ಜಿಲ್ಲಾಧಿಕಾರಿ ಮೇಡಮ್ ಅವರಿಗೆ ಕೂಡ ನಾವು ಈ ಒಂದು ಮೆಮೊರಂಡಮ್ ಕೂಡ ನಾವು ಸಲ್ಲಿಸಿದ್ದೀವಿ. ಸಮಸ್ಯೆಗಳೇನಪ್ಪಾ ಅಂದ್ರೆ, ಸರ್ಕಾರ ಮಟ್ಟದಲ್ಲಿ ಕಂದಾಯ ಕನ್ ಸರ್ಕಾರದ ಏನು ಪ್ರತಿ ಒಂದು ಯೋಜನೆಗಳು ಕೂಡ ಗ್ರಾಮ ಆಡಳಿತ ಅಧಿಕಾರಿಗಳು ಆ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಕೆಲಸ ಪ್ರಾಧಾನ್ಯತೆ ಮಾಡ್ತಕ್ಕಂಥದ್ದು ಫಸ್ಟ್ ಅಧಿಕಾರಿ ಅಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳು. ಇದು ತಮ್ಮೆಲ್ಲರಿಗೂ ತಿಳಿದ ವಿಷಯವಾಗಿರುತ್ತದೆ. ಇಷ್ಟೊಂದು ಸರ್ಕಾರದ ಮಹತ್ವ ಕೆಲಸಗಳನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಪಾತ್ರ ಮಹತ್ವದ್ದಾಗಿದ್ರು ಕೂಡ ಅಧಿಕಾರಿಗಳಿಗೆ ಸೂಕ್ತ ಸರ್ಕಾರಿ ಸೌಲಭ್ಯಗಳು, ಸೂಕ್ತ ಸರ್ಕಾರಿ ಸೌಲಭ್ಯ ಕೂಡ ಇಲ್ಲಿವರೆಗೆ ಲಭ್ಯವಿಲ್ಲ. ಕಾರಣ ಅವರು ಮಾನಸಿಕವಾಗಿ ನೊಂದು ಮಾನಸಿಕವಾಗಿ ಒತ್ತಡಕ್ಕೆ ಬಲಿಯಾಗಿ ಮೊನ್ನೆ ಈ ರೀತಿಯ ಒಂದು ಘಟನೆ, ಒಂದು ಆ ಕೆಲಸದ ಒತ್ತಡದಲ್ಲಿ ಒಂದು ನಮ್ಮ ಆಳಂದ್ ತಾಲೂಕಿನ ಒಬ್ಬ ಗ್ರಾಮಾಡಳಿತ ಅಧಿಕಾರಿ ಸಹೋದ್ಯೋಗಿ ಮಿತ್ರ ಮಾನಸಿಕ ಒತ್ತಡಕ್ಕೆ ಒಳಗಾಗಿ, ಮಾಜಿ ಸೈನಿಕರು ಅವರು ಅವರು ಮಾ ಒತ್ತಡಕ್ಕೆ ಒಳಗಾಗಿ ಹೃದಯಘಾತ ಹೃದಯಘಾತದಿಂದ ಅವರು ಮೃತಪಟ್ಟಿರೋದು ವಿಷಯ ಒಂದು ವಿಷಾದನೀಯ. ಸೊ ಈ ನಿಟ್ಟಿನಲ್ಲಿ ನಾವು ಇಂದು ಜಿಲ್ಲೆಯಾದಂತ ಏನು ಆ್ಯಪ್ಗಳಿದೆ, ನಮ್ಮ ಮೊಬೈಲು ಪರ್ಸನಲ್ ಮೊಬೈಲ್ ರೀ, ನಾವು ಯಾವುದೇ ರೀತಿಯಲ್ಲಿ ಸರ್ಕಾರದವ್ರು ಕೊಟ್ಟಿಲ್ಲ. ಆದ್ರೂ ಕೂಡ ನಾವು ಹನ್ನೆರಡು ಹನ್ನೆರಡು ಆ್ಯಪ್ಗಳು ಹಾಕೊಂಡು ಸರ್ಕಾರಿ ಕೆಲಸ ಮಾಡ್ತಾ ಇದೀವಿ. ಮಾನ್ಯರಿಗೆ, ಮೇಲಾಧಿಕಾರಿಗಳಿಗೆ ನಾವು ಸಾಕಷ್ಟು ಸಲ ಗಮನ ಗಮನದಲ್ಲಿ ತಂದೆವು. ಅವರು ಕೂಡ ಅವ್ರಕ್ಕಿಂತ ಮೇಲಾಧಿಕಾರಿಗಳು ಕೂಡ ಗಮನದಲ್ಲಿ ತಂದಿದ್ದಾರೆ. ಮಾನ್ಯ ಸಚಿವರಿಗೆ ಈ ಮೂಲಕ ನಾವು ಗ್ರಾಮಾಡಳಿತ ಅಧಿಕಾರಿ ಆ ಸಂಘದ ವತಿಯಿಂದ, ಕಲಬುರಗಿ ಸಂಘದ ವತಿಯಿಂದ ವಿನಂತಿಸಿಕೊಳ್ಳುವುದೇನೆಂದ್ರೆ, ಮಾನ್ಯರೇ, ನಮಗೆ ಫೀಲ್ಡ್ ವರ್ಕ್ ಅಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅದನ್ನು ದಯಮಾಡಿ ತಾವು ಪರಿಶೀಲನೆ ಮಾಡಿ ತಾವು ಅದನ್ನು ಆ ಒಂದು ಸಮಸ್ಯೆಗಳಿಗೆ ಬಗೆಹರಿಸಿ ಕೊಡ್ ಬಗೆಹರಿಸಿ ಕೊಡ್ತೀರ ಅನ್ನೋದೊಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ರೀ. ಸೊ ಬೇಕಾದಂತ ಸೂಕ್ತ ಸೌಲಭ್ಯಗಳು ಏನಪ್ಪಾ ಅಂದ್ರೆ, ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಆ ಆಧಾರ್ ಸೀಡಿಂಗು, ಲ್ಯಾಂಡ್ ಬೀಟು, ಬಗರ್ ಹುಕುಮು, ಆ ಮತ್ತೆ ಒನ್ ಟು ಫೈವ್ ಇಂಥವೆಲ್ಲ ತಾಂತ್ರಿಕ ಕೆಲಸಗಳಿವೆ. ಈ ತಾಂತ್ರಿಕ ಕೆಲಸಗಳು ಬಗೆಹರಿಬೇಕಾದ್ರೆ ಆ ನಮ್ಗಳಿಗೆ ಅದರದೇ ಆದ ಸೂಕ್ತ ಮೊಬೈಲ್ ವ್ಯವಸ್ಥೆ ಆಗ್ಲಿ ಅಥವಾ ಕಂಪ್ಯೂಟರ್ ವ್ಯವಸ್ಥೆ ಆಗ್ಲಿ ಅಥವಾ ಇನ್ನೊಂದಿನ್ನೊಂದು ಆ ವ್ಯವಸ್ಥೆಗಳನ್ನು ಆ ಸೂಕ್ತ ಸಂದರ್ಭದಲ್ಲಿ ನಮ್ಗೆ ನೀಡಿದ್ದೇ ಆದ್ರೆ ಅಂತ ಕೆಲಸಗಳು ಅಂತ ವಿಷಯದಲ್ಲಿ ಕೂಡ ಅಂತ ಕೆಲಸಗಳು ಕೂಡ ಪ್ರಗತಿ ಆಗುತ್ತೆ. ಅದನ್ನೆಲ್ಲ ಬಿಟ್ಟು ನಮ್ಗಳಿಗೆ ಆ ನೀವು ಮಾಡ್ಲೇಬೇಕು ಅನ್ನೋದು ಒಂದು ಆ ಮಾನಸಿಕ ಆ ಒತ್ತಡ ಅಥವಾ ಇನ್ನೊಂದಿನ್ನೊಂದು ಬಂತರ ನಾವು ವಿನಾಯವಾಗಿ ಮಾನಸಿಕ ಒತ್ತಡಕ್ಕೆ ಒಳಪಟ್ಟು ರಾಜ್ಯಾದ್ಯಂತ ಒಂಬತ್ತುವರೆ ಸಾವಿರ ಜನ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಈ ಅಳಲನ್ನು ನಾವು ತೋರ್ಕ ತೋರ್ಕೋತಿದ್ರು ಕೂಡ ಯಾರು ಇದರ ಬಗ್ಗೆ ಪರಿಶೀಲನೆ ಅಥವಾ ಇನ್ನೊಂದಿನ್ನೊಂದು ಮಾಡ್ತಕ್ಕದ್ದಲ್ಲಿ ಮಾಡ್ ಮಾಡ್ತಾ ಇಲ್ಲ. ಸೊ ದಯಮಾಡಿ ತಾವುಗಳು ಜವಾಬ್ದಾರಿಯುತ ಕೆಲಸ, ನಾವು ಸರ್ಕಾರಿ ನೌಕರಿದ್ದೇವು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸ ಮಾಡಕ್ ರೆಡಿ ಇದ್ದೇವು. ಆದ್ರೆ ನಮ್ಗೆ ಆದ ಒಂದು ಕುಟುಂಬ, ನಮ್ಗೆ ಆದ ಹೆಂಡತಿ ಮಕ್ಕಳು, ನಮ್ಗೆ ಆದ ವೈಯಕ್ತಿಕ ಲೈಫ್ ಇದೆ, ಅವುಗಳಿಗೆ ಕೂಡ ನಮಗೂ ಟೈಮ್ ಕೊಡ್ಬೇಕಾಗತ್ತೆ. ಹಾಗೂ ಅದೇ ರೀತಿಯಲ್ಲಿ ರಜಾ ದಿನಗಳಲ್ಲಿ ಕೂಡ ಸರ್ಕಾರಿ ಕೆಲಸಗಳನ್ನು ತೆಗೆದುಕೊಳ್ಳಲು ಮೇಲ್ ಮೇಲಿಂದ ನಮ್ಗೆ ಪದೇ ಪದೇ ಒತ್ತಡ ಬರ್ತಾ ಇದೆ. ದಯಮಾಡಿ ಮಾನ್ಯ ಈ ಮೂಲಕ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮಾನ್ಯ ಸಚಿವರಿಗೆ ನಾವು ಕೇಳಿಕೊಳ್ಳುವುದಂದ್ರೆ, ರಜಾ ದಿನಗಳನ್ನು ಹೊರತುಪಡಿಸಿ ತಾವು ಏನು ಸರ್ಕಾರಿ ವೇಳೆ ಇದೆ, ಸರ್ಕಾರಿ ಟೈಮ್ ಇದೆ, ಆ ವೇಳೆಯಲ್ಲಿ ನಾವು ಕೆಲಸ ತೆಗೆದುಕೊಳ್ಬೇಕಾಗಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.